ನಮಸ್ಕಾರ. ಹಳೆ ಸೋಫಾ ಕವರ್ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಬಿಸಾಕಕ್ಕೆ ಹೋಗಲ್ಲ. ನಾನು ಸೋಫಾ ಕವರ್ ತಗೊಂಡಿದ್ದೀನಿ. ಎರಡು ಸೋಫಾ ಕವರ್ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಮೇಲೆ ಹೊಲಿತಾ ಇದ್ದೀನಲ್ಲ ಸೂಜಿ ದಾರದಲ್ಲಿ. ನಿಮಗೇನು ಹೊಲಿಗೆ ಯಂತ್ರ ಏನು ಬೇಡ, ಸೂಜಿ ದಾರದಲ್ಲೇ ಹೊಲ್ದು ಬಿಡಿ. ನಾನು ಹೊಲ್ದ್ಬಿಟ್ಟು ಆಗಿತ್ತು. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಹಂಗೆ ಹಾಕ್ಬಿಟ್ಟು ಇದನ್ನು ನೀವು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸೈಡ್ಸು 3-3 ಇಂಚ್ ಹಿಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಚಾಕ್ ಪೀಸಲ್ಲಿ, ಸೇಮ್ ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಬಿಡಿ. ನೋಡಿ, ಎರಡೂ ಸೈಡು ಸೇಮ್ ಮಾರ್ಕ್ ಮಾಡಿರೋದು ಹೆಂಗಿದೆಯೋ ಸೇಮ್ ಹಂಗೆ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ನೀವು ಸೂಜಿ ದಾರದಲ್ಲೇ ಹೊಲಿಬೇಕು. ನೋಡಿ, ಕಟ್ ಮಾಡ್ಕೊತಾ ಇದ್ದೀನಲ್ಲ, ಈ ಥರ ಕಟ್ ಮಾಡಿಬಿಡಿ. ಮಾರ್ಕ್ ಮಾಡ್ಕೊಂಡಿರೋದು ಕಟ್ ಮಾಡಿಬಿಟ್ಟು ಮತ್ತು ಕೆಳಗಡೆ ನಾನು ಮಾರ್ಕ್ ಮಾಡ್ತೀನಲ್ಲ, ಇದನ್ನು ಹೊಲಿಬೇಕು. ನೀವು ಸೂಜಿ ದಾರದಲ್ಲೇ ಹೊಲ್ಕೊಳ್ಳಿ. ನೋಡಿ, ಕೆಳಗಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಎಡ್ಜಸ್ವರೆಗೂ ಅಲ್ಲ, ನಾನು ಮಾರ್ಕ್ ಎಲ್ಲಿ ಮಾಡ್ಕೊತಾ ಇದ್ದೀನಿ ಸೇಮ್ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ನೀವು ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ನೋಡಿ, ನಾವು ಹೊಲ್ದು ಬಿಟ್ಟಿದ್ದೀವಿ. ಮತ್ತು ಈ ನಾವು ಕಟ್ ಮಾಡಿದ್ವಲ್ಲ, ಇದನ್ನು ಸೇಮ್ ನಾನು ಹಿಂಗೆ ಫೋಲ್ಡ್ ಮಾಡಿದೆ, ಹಿಂಗೆ ಫೋಲ್ಡ್ ಮಾಡಿಕೊಂಡು ಸೂಜಿ ದಾರದಲ್ಲೇ ಹೊಲೀರಿ. ಇಲ್ಲ ನಮ್ಗೆ ಹೊಲಿಗೆ ಯಂತ್ರ ಇದೆ ಅಂದರೆ ಹೊಲಿಗೆ ಯಂತ್ರದಲ್ಲೇ ನೀವು ಹೊಲಿಬೋದು. ಎಲ್ಲರ ಮನೆಯಲ್ಲಿ ಇರಲ್ಲ, ಇವಾಗ ನಮ್ಮ ಮನೆಯಲ್ಲಿ ಇಲ್ಲ. ನೀವು ಸೂಜಿ ದಾರದಲ್ಲೇ ಗಟ್ಟಿಯಾಗೇ ಇರುತ್ತೆ, ಸೂಜಿ ದಾರದಲ್ಲಿ ನೀಟಾಗಿ ಹೊಲ್ದು ಬಿಡಿ. ನೋಡಿ, ಹೊಲ್ದು ಬಿಡ್ತಾ ಇದ್ದೀನಿ ಎರಡೂ ಸೈಡು ಸೇಮ್ ಹಿಂಗೆ ಹೊಲ್ದಿದ್ದಾದಮೇಲೆ ನೇರವಾಗಿ ತಿರುಗಿಸ್ಬಿಡಿ. ನೇರವಾಗಿ ತಿರುಗಿಸ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಬ್ಯಾಗ್ ರೆಡಿ ಆಯಿತು. ಇದು ಹಿಡ್ಕೊಳ್ಳೋಕ್ಕೆ ಹ್ಯಾಂಡ್ಲ್ ಬೇಕಲ್ವಾ, ಮಧ್ಯದಲ್ಲಿ ನಾನು ಕಟ್ ಮಾಡ್ತೀನಿ ನೋಡಿ. ಸೇಮು ಎರಡು ಈಕ್ವಲ್ ಆಗಿ ಫೋಲ್ಡ್ ಮಾಡಿಕೊಂಡು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಒಂದು 3 ಇಂಚಷ್ಟು ಒಂದಷ್ಟು ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಫಸ್ಟೇ ಕಟ್ ಮಾಡಿದ್ವಲ್ಲ ಎಕ್ಸ್ಟ್ರಾ ಪೀಸಸ್ಸು, ಇದ್ರ ಸೈಡಲ್ಲಿ ಲೇಸ್ ಬಂದಿತ್ತಲ್ಲ, ಇದನ್ನು ಕಟ್ ಮಾಡಿ ಸೂಜಿ ದಾರದಲ್ಲೇ ಹೊಲ್ದು ಬಿಟ್ಟಿದ್ದೀನಿ. ಸಿಂಪಲ್ಲಾಗಿ ನೀವು ಅಂಗಡಿಗೆಲ್ಲ ಹೋಗುವಾಗ ಕ್ಯಾರಿ ಬ್ಯಾಗ್ ಥರ ತುಂಬ ಗಟ್ಟಿಯಾಗೂ ಇರುತ್ತೆ, ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಬಟ್ಟೆಗಳಿಡ್ಬೋದು. ಇವಾಗ ತುಂಬ ಕಾಸ್ಟ್ಲಿ ಸ್ಯಾರೀಸ್ ಇರುತ್ತೆ, ರೇಷ್ಮೆ ಸೀರೆ ಇಲ್ಲ ಮಾಮೂಲಿ ಸೀರೆ ನಾವೆಲ್ಲನ ಹೋಗುವಾಗ ಉಟ್ಕೊತೀವಲ್ಲ, ಆ ಸೀರೆಗಳನ್ನು ಕಬೋರ್ಡು ಬೀರುವಲ್ಲಿ ಹಂಗೆ ಇಡೋ ಬದಲು ಇದ್ರ ಒಳಗಡೆ ನಿಮ್ಮ ಸೀರೆಗಳು ಎಲ್ಲ ನೀಟಾಗಿ ಇಟ್ಬಿಟ್ರೆ ಧೂಳು ಬೀಳಲ್ಲ, ನೀಟಾಗಿರುತ್ತೆ ಸೀರೆಗಳು ಕೂಡ. ನೋಡಿ, ನಾನು ನನ್ನ ಸೀರೆಗಳು ಇಡ್ತಾಯಿದ್ದೀನಿ. ನೀವು ಸೀರೆಗಳೇ ಅಂತಲ್ಲ, ನಿಮಗೆ ಬೇರೆ ಬಟ್ಟೆಗಳು ಬೇಕಾದರೂ ಇದರಲ್ಲಿ ಇಟ್ಬಿಟ್ಟು, ಸ್ವೆಟರ್ಸು ಯಾವ್ದು ಬೇಕೋ ಇದರಲ್ಲಿ ಇಟ್ಬಿಟ್ಟು ಮಡಚ್ಬಿಟ್ಟು ಕಬೋರ್ಡಲ್ಲಿ ಇಡ್ಬೋದು. ಸೆಕೆಂಡ್ ಟಿಪ್ಸು, ಈ ಮಧ್ಯದಲ್ಲಿ ಫ್ಲವರ್ ಬಂದಿತ್ತಲ್ಲ, ಇದನ್ನು ರೌಂಡಾಗಿ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಲೇಸು, ಆ ಬಟ್ಟೆಯಲ್ಲಿತ್ತಲ್ಲ ಲೇಸು, ಇದನ್ನು ಎಕ್ಸ್ಟ್ರಾ ಇರೋ ಲೇಸ್ ಮಾತ್ರ ಕಟ್ ಮಾಡಿಕೊಂಡು ಗ್ಲೂಗನ್ನು ಗಮ್ ಹಾಕ್ಬಿಟ್ಟು ನೀಟಾಗಿ ಮೆತ್ಸ್ಬಿಡಬೇಕು. ಮೆತ್ಸ್ಬಿಟ್ರೆ ನೋಡಿ ನೋಡೋಕ್ಕೆ ಹಿಂಗಿರುತ್ತೆ. ಇದ್ರ ಮೇಲೆ ಟೀಪಾಯ್ ಮೇಲೇನೋ ಡೈನಿಂಗ್ ಟೇಬಲ್ ಮೇಲೆ ಇದನ್ನ ಇಟ್ಬಿಟ್ಟು ಫ್ಲವರ್ ವಾಸ್ ಇಟ್ಟರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೂರನೇ ಟಿಪ್ಸು, ಮತ್ತು ನಾನು ಸೋಫಾದು ಕವರೇ ತಗೊಂಡಿದ್ದೀನಿ ಡಬಲ್ಲು, ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನಾನು ತೋರಿಸಿದ್ನಲ್ಲ ಸೇಮ್ ನೀವು ನಾನು ಹೆಂಗೆ ತೋರಿಸಿದ್ನೋ ಹಂಗೆ ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಕೊಂಡು ಬರಬೇಕು. ಮೂರು ಸೈಡು ಹೊಲಿಗೆ ಹಾಕ್ಕೊಂಡು ಬಂದಮೇಲೆ ಮತ್ತು ಮೇಲೆ ಇರುತ್ತಲ್ವ, ಇದು ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ನೋಡಿ, ನಾವು ಪೂರ್ತಿ ಹೊಲ್ದು ಬಿಟ್ಟಿದ್ದೀವಿ. ಮೂರು ಸೈಡ್ ಹೊಲ್ದುಬಿಟ್ಟು ಮೇಲೆ ಫೋಲ್ಡ್ ಮಾಡಿ ಎರಡೂ ಸೈಡು ಹೊಲ್ದ್ಕೊಬಿಟ್ವಿ. ಮತ್ತು ನಾನು ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೆ. ಫಸ್ಟು ನಾನು ಬ್ಯಾಗ್ ಹೊಲ್ದಿದ್ನಲ್ಲ, ಸೇಮ್ ಹಾಗೆ ನೀವು ಮಾರ್ಕ್ ಮಾಡಿಕೊಂಡು 3 ಇಂಚಷ್ಟು ಇದನ್ನು ಸೇಮ್ ನಾನು ಫೋಲ್ಡ್ ಮಾಡ್ತಾ ಇದ್ದೀನಲ್ಲ, ಫಸ್ಟ್ ಹೆಂಗೆ ಫೋಲ್ಡ್ ಮಾಡಿದ್ದೆ ಹಿಂಗೆ ಫೋಲ್ಡ್ ಮಾಡಿಬಿಟ್ಟೆ ಸೂಜಿ ದಾರದಲ್ಲಿ ಎರಡೂ ಸೈಡು ಹೊಲ್ದು ಬಿಡಿ. ಹೊಲ್ದುಬಿಟ್ರೆ ಇದರಲ್ಲಿ ಅಷ್ಟೇ ನೀವು ಬಟ್ಟೆಗಳು, ಇವಾಗ ಮಕ್ಕಳದು ಬಟ್ಟೆಗಳು ಜಾಸ್ತಿ ಇರುತ್ತೆ, ಆ ಬಟ್ಟೆಗಳನ್ನೆಲ್ಲ ಕಬೋರ್ಡ್ ಬೀರುವಲ್ಲಿ ಇಡೋಕ್ಕೆ ಜಾಗ ಇರಲ್ಲ. ಆ ಟೈಮಲ್ಲಿ ಆ ಬಟ್ಟೆಗಳನ್ನೆಲ್ಲ ಇದರಲ್ಲಿ ಇಡ್ಬೋದು. ಇಲ್ಲಾಂದರೆ ಉಲ್ಲನ್ ಬೆಡ್ಶೀಟ್ಗಳು, ಇನ್ನು ಚಳಿಗಾಲ ಹೋದಂಗೆ ಬೇಸಿಗೆ ಕಾಲ ನಾವು ಎತ್ತಿಕ್ಬಿಡ್ತೀವಲ್ಲ, ಆ ಉಲ್ಲನ್ ಬೆಡ್ಶೀಟ್ಗಳಿಗೂ ಕವರ್ಗಳು ನಾವು ಕವರ್ಗಳಿರಲ್ಲ. ಆ ಟೈಮಲ್ಲಿ ಈ ಥರ ಬ್ಯಾಗುಗಳು ಒಂದೆರಡು ಹೊಲ್ಕೊಬಿಟ್ಟಿದ್ದೀರಂದರೆ ಆ ಉಲ್ಲನ್ ಬೆಡ್ಶೀಟ್ಗಳೆಲ್ಲ ಇದ್ರೊಳಗಡೆನೇ ಇಟ್ಬಿಟ್ಟು ನೀವು ಕಬೋರ್ಡಲ್ಲೋ ಬೀರುವಲ್ಲೋ ಎತ್ತಿಕ್ಬಿಡ್ಬೋದು. ಇಲ್ಲ ಸರ್ಜಾ ಮೇಲೆ ಎತ್ತಿಕ್ತೀವಂದರೆ ಧೂಳು ಬೀಳಲ್ಲ, ನೀಟಾಗೂ ಇರುತ್ತೆ. ನೋಡಿ, ನಾನು ಮಕ್ಕಳದು ಬಟ್ಟೆಗಳೆಲ್ಲ ತುಂಬಿಸ್ತಾ ಇದ್ದೀನಿ. ಸೇಮ್ ನಿಮಗೆ ಯಾವ್ದು ಬೇಕೋ ಬಟ್ಟೆಗಳು, ಆ ಬಟ್ಟೆಗಳು ನೀಟಾಗಿ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಬಟ್ಟೆ ಬೇಕಾದರೂ ಇಡ್ಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.